ನಮ್ಮೆಲ್ಲ ಬಿಜೆಪಿಯ ಮುಖಂಡರೇ, ನಮ್ಮ ರಾಜ್ಯದ ಅಧ್ಯಕ್ಷರೇ, ಇವತ್ತು ಪ್ರಮುಖವಾಗಿ ನಾವು ವಿಧಾನಸೌಧದ ಮುಂದೆ ಕೆಂಗಲ್ ಹನುಮಂತಯ್ಯನವರ ಸ್ಟ್ಯಾಚ್ಯೂ ಮುಂದೆ ನ್ಯಾಯಕ್ಕಾಗಿ, ಪ್ರಜಾಪ್ರಭುತ್ವದ ಉಳಿವಿಗಾಗಿ ವಿಧಾನಸಭೆಯ ಕಲಾಪಗಳು ಪ್ರಜಾಪ್ರಭುತ್ವದ ರೀತಿಯಾಗಿ ನಡೀತಾ ಇಲ್ಲ, ಅದರ ವಿರುದ್ಧವಾದಂತ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ ನಾವು. ನಮ್ಮ ಹದಿನೆಂಟು ಜನ ನಮ್ಮ ಶಾಸಕರು ಅನ್ನೋದಕ್ಕಿಂತ ಅವರು ಯೋಧರು. ನಮ್ಮ ಧರ್ಮಕ್ಕಾಗಿ, ಪ್ರಜಾಪ್ರಭುತ್ವದ ಉಳಿವಿಗಾಗಿ ಎಲ್ಲಿ ಒಬ್ಬ ಅಮಾಯಕ ಮಂತ್ರಿ ಬಂದು ನನಗೆ ರಕ್ಷಣೆ ಕೊಡಿ ಅಂದಾಗ, ಮುಖ್ಯಮಂತ್ರಿನೇ ಕೈ ಎತ್ತಿದಾಗ ನಾವು ಅದರ ಸದನದ ಆಸ್ತಿ ಅಂತ ನಾವು ತಿಳ್ಕೊಂಡು ಅವರು ಮಾತಾಡಿದ್ದನ್ನ ನಾವು ಹೋರಾಟ ಮಾಡಿದಿರಿ. ಯಾವ ನಾಲ್ಕು ಪರ್ಸೆಂಟ್ ಮುಸ್ಲಿಮರ ಮೀಸಲಾತಿ ಏನಿತ್ತು, ಆ ಬಿಲ್ಲನ್ನು ತಗೊಳ್ಳೋ ಅಂತ ಪ್ರಮೇಯ ಬಂದಿತ್ತು. ಅದಕ್ಕೋಸ್ಕರ ಸ್ಪೀಕರ್ ಕುತಂತ್ರ ಇದು. ಆ ಬಿಲ್ ಬಂದಾಗ ಕಳ್ಸಕ್ ಮುಂಚೆ ಮೊದಲೇ ಇದನ್ನೆಲ್ಲ ಮಾಡ್ಬಿಡೋಣ ಅಂತೇಳಿ ಮಾಡಿದ್ದಾರೆ. ಒಂದು ತಾವು ಅರ್ಥ ಮಾಡ್ಕೋಬೇಕು, ಸ್ಪೀಕರ್ ಹುದ್ದೆ ಧರ್ಮಾಧಾರಿತ ಅಲ್ಲ, ಹಾ ಆ, ಮತೀಯ ಆಧಾರಿತ ಅಲ್ಲ, ಪಕ್ಷದ ಆಧಾರಿತ ಅಲ್ಲ. ಇಲ್ಲಿ ಏನಾಗಿದೆ, ಪಕ್ಷನೂ ಕಾಂಗ್ರೆಸ್ ಪಕ್ಷದ ಪರವಾಗಿ, ಮತೀಯ ಪಕ್ಷದ ಪರ, ಮತೀಯ ಧರ್ಮದ ಪರವಾಗಿ ಮಾಡಿರುವಂಥದ್ದನ್ನ ನೋಡಿದ್ರೆ ಈಗ ಸ್ಪೀಕರ್ ಆಗಿರತಕ್ಕಂಥ ಖಾದರ್ ಅವರು ನಡ್ಕೊಂಡಂತ ನಡವಳಿಕೆ ಪ್ರಶ್ನಾರ್ಥಕವಾಗಿ ನಿಂತಿದೆ ಜನಗಳ ಮುಂದೆ. ಇವತ್ತು ಸಂವಿಧಾನದ ಮುಂದೆ ಪ್ರಶ್ನೆಗಳನ್ನ, ಹಲವು ಪ್ರಶ್ನೆಗಳನ್ನ ಇವತ್ತು ಅವ್ರು ಎದುರಿಸಬೇಕಾಗಿದೆ. ನಾನು ಖಾದರ್ ಅವರಿಗೆ ಕೇಳಕ್ ಇಷ್ಟಪಡ್ತೀನಿ, ಅಲ್ಲ ಸ್ವಾಮಿ, ನಮ್ಮ ಎಂ ಎಲ್ ಎಗಳು ಹದಿನೆಂಟು ಜನ ಎಂ ಎಲ್ ಎಗಳು ನಿಮ್ಮ ಪೀಠದ ಪಕ್ಕದಲ್ಲಿ ಬಂದು ನಿಂತ್ಕೊಂಡ್ರು ಅಂತ ನೀವು ನಮ್ಮನ್ನ ಸಸ್ಪೆಂಡ್ ಮಾಡಿರೋದು. ನೀವು ಹದಿನೆಂಟು ಜನ ಎಲೆಕ್ಟೆಡ್, ನಾವು ಜನಪ್ರತಿನಿಧಿಯಾಗಿ ಎಲೆಕ್ಟ್ ಆಗಿದ್ದೀರಿ, ನಾವು ಸಂವಿಧಾನದ ಪರವಾಗಿ ಎಲೆಕ್ಟ್ ಆಗಿ ಸಂವಿಧಾನದ ಪರವಾಗಿ ಓತ್ ತಗೊಂಡಿದ್ದೀರಿ. ನಾವೆಲ್ಲರೂ ಕೂಡ ಸಂವಿಧಾನದ ಓತ್ ತಗೊಂಡು ನಾವು ಅಸೆಂಬ್ಲಿ ಒಳಗಡೆ ಬಂದಿದ್ದು. ನಾವು ಬಂದು ನಿಮ್ ಪಕ್ಕದಲ್ಲಿ ನೀವೇ ಬನ್ನಿ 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 ಇನ್ನೂ ಬೇಗ ಬನ್ನಿ ಅಂತ ಹೇಳಿ ಕರೆದು ನಿಲ್ಸ್ಕೊಂಡು, ಆ ಕರೆದು ನಿಲ್ಸ್ಕೊಂಡು ಇವತ್ತು ಸಸ್ಪೆಂಡ್ ಮಾಡಿದಿರಲ್ಲ. ನಾನ್ ಖಾದರ್ ಅವ್ರಿಗೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ನೀವು ಸದನ ನಡೀದೇ ಇರುವಾಗ ನಿಮ್ಮ ಬಂಧುಗಳನ್ನೆಲ್ಲ ಕರ್ಕೊಂಡು ಆ ಸಿ ಪೀಠದ ಮೇಲೆ ಕೂತ್ಕೊಂಡು, ಕರೆಕ್ಟಾ? ಆ ಬಂಧುಗಳನ್ನೆಲ್ಲ ಕರ್ಕೊಂಡು, ಸಂಬಂಧಿಗಳನ್ನೆಲ್ಲ ಕರ್ಕೊಂಡು, ಆ ಆಲ್ ಬ್ರದರ್ಸ್ಗಳನ್ನೆಲ್ಲ ಕರ್ಕೊಂಡು, ಆ ಧರ್ಮಗುರುಗಳನ್ನೆಲ್ಲ ಕರ್ಕೊಂಡು ಎಲ್ಲ ಕೂತ್ಕೊಂಡು ಒಂದ್ ಚೇರ್ ಮೇಲೆ ಕೂತ್ಕೊಂಡು ಫೋಟೋ ಇಡ್ಸ್ಕೊಂತೀರಲ್ಲ, ನ್ಯಾಯನ ಇದು? ಇದು ಧರ್ಮನ ನೀವು? ಇದು ಪ್ರಜಾಪ್ರಭುತ್ವನ? ನೀವು ಬೇರೆಯವ್ರನ್ನ ಕರ್ಕೊಂಡು ಕೂತ್ಸ್ಕೊಳಕ್ ಎಲ್ಲಿ ಅಧಿಕಾರ ಇದೆ ನಿಮ್ಗೆ? ಯಾರು ನಿಮ್ಗೆ ಅಧಿಕಾರ ಕೊಟ್ಟವ್ರು ಅದನ್ನ? ಇವತ್ತು ನಮ್ಮ ಶಾಸಕರು ಅಲ್ಲಿ ಎಲೆಕ್ಟ್ ಆಗಿರೋ ಶಾಸಕರು ಹೋದ್ರೆ ಅಪರಾಧ, ಎಲೆಕ್ಟ್ ಆಗದೆ ಇರೋ ನಿಮ್ಮ ಬಂಧುಗಳು ಬ್ರದರ್ಸ್ಗಳೆಲ್ಲ ಬಂದು ಅಲ್ಲಿ ಫೋಟೋ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ರೆ ಅದು ಪರ್ಫೆಕ್ಟಾ? ಇದೇನಾ ಡೆಮಾಕ್ರಸಿ? ಸ್ಪೀಕರ್ ಹೇಳ್ತೀರಾ, ಹಿಂದೆ ಸ್ಪೀಕರ್ ಅವರು ಯಾರು, ನಮ್ಮ ಮಂಗಳೂರಿನ ಯೋಗೇಶ್ ಭಟ್ರು ಉಪ ಸ್ಪೀಕರ್ ಆಗಿ ಕೂತಿದ್ರು, ಅವ್ರನ್ನ ಎಳೆದಾಡಿ ಮೈಕೆಲ್ಲ ತಗೊಂಡು ಹೊಡೆದ್ರಿ. ಭೋಜೇಗೌಡರು ತಮ್ಮ ಧರ್ಮೇಗೌಡರು ಅವ್ರನ್ನಂತೂ ಎಳೆದು ಅವ್ರ ಆತ್ಮಹತ್ಯೆನೆ ಮಾಡ್ಕೊಂಬಿಟ್ರು. ಆಮೇಲೆ ಸಿದ್ದರಾಮಯ್ಯನವರು ಆ ಪೊಲೀಸು ಕಮಿಷನರ್ ಬಂದಿದ್ರೆ ಅವರ ಬ್ಯಾಡ್ಜ್ಗಳನ್ನೆಲ್ಲ ಕಿತ್ತಾಕಿದ್ರಿ, ಅವ್ರ ಸ್ಟಾರ್ಗಳನ್ನೆಲ್ಲ ಕಿತ್ತಾಕಿದ್ರಿ, ಆ ಕಾಲಲ್ಲಿ ಒದ್ದಾಕ್ಬಿಟ್ರಿ, ಎಲ್ಲ ಡೋರ್ಗಳನ್ನೆಲ್ಲ ಒದ್ದಾಕಿದ್ರಿ, ಸ್ಪೀಕರ್ ಹತ್ರ ಹೋಗಿ ಆ ಪಾಟ್ಗಳನ್ನೆಲ್ಲ ಹೊಡೆದಾಕಿದ್ರಿ. ನಿಮ್ಗೆ ನಾಚಿಕೆ ಆಗಕ್ಕಾಗಲ್ವಾ? ಕಾಂಗ್ರೆಸ್ ಅವ್ರಿಗೆ ನಾಚಿಕೆ ಬೇಡ, ಮಾನ ಮರ್ಯಾದೆ ಬೇಡವಾ? ನೀವೇ ಅಧರ್ಮ ಮಾಡ್ಬಿಟ್ಟು ನಾವು ಡಯಾಸ್ ಹತ್ತಿದ್ದೀರಿ ಅಂತೇಳಿ, ಸ್ಪೀಕರ್ ಅವರ ವೇದಿಕೆ ಹತ್ತಿದ್ದೀರಿ ಅಂತೇಳಿ ಆರ್ ತಿಂಗಳು ಸಸ್ಪೆಂಡ್ ಮಾಡ್ತೀರಾ? ಕಾಂಗ್ರೆಸ್ಗೆ ಏನಾದ್ರೂ ಮಾನ ಮರ್ಯಾದೆ ಇದೆಯಾ? ಸ್ಪೀಕರ್ ಅವ್ರಿಗೆ ನನ್ಗೆ ಗೊತ್ತಿದೆ, ಎಲ್ಲ ಡೆಲ್ಲಿಗೆ ಹೋಗಿದ್ದಾರೆ, ಅವ್ರಿಗೂ ಗೊತ್ತು ಡೆಲ್ಲಿಗೆ ಹೋಗಿರೋದು ಕ್ಯಾಬಿನೆಟ್ ರೀಶಫಲ್ಗೆ, ಅದಕ್ಕೆ ಅರ್ಜಿ ಹಾಕಕ್ಕೆ ಇದೆಲ್ಲವನ್ನ ಮಾಡಿಸಿದಾರ. ನೀವು ಮಂತ್ರಿ ಆಗ್ಬೇಕು ಅಂತ ಹೇಳಿದ್ರೆ, ನೀವು ಮಂತ್ರಿ ಆಗ್ಬೇಕು ಅಂತ ಹೇಳಿದ್ರೆ ಬೇರೆ ದಾರಿ ನೋಡ್ಕೊಳ್ಳಿ. ಬಿಜೆಪಿ ಅವ್ರ ಮೇಲೆ ಕೋಪ ತೋರಿಸಿದ್ರೆ ಕಾಂಗ್ರೆಸ್ ಅವರು ಮಂತ್ರಿ ಮಾಡ್ತಾರೆ ಅಂತ ನಿಮ್ ಭ್ರಮೆ ಏನಿದೆ ಅದು ತಪ್ಪು. ಹಲವಾರು ಚಾನೆಲ್ಗಳಲ್ಲಿ, ಹಲವಾರು ಮಾಧ್ಯಮಗಳಲ್ಲಿ ಈಗಾಗ್ಲೇ ಬಂದಿದೆ, ನೀವೇನಾನ ಮಂತ್ರಿ ಆಗ್ಬೇಕಾದ್ರೆ ಬೇರೆ ದಾರಿ ನೋಡ್ಕೊಳ್ಳಿ ಅಂತ. ಎಂತೆಂಥವ್ರು ಸ್ಪೀಕರ್ ಆಗಿದ್ರು. ಇನ್ನೊಂದ್ ಮಾತು ಹೇಳಿದಿರಾ, ಅದಕ್ಕೆ ಕೋಳಿವಾಡವರು ರಿಯಾಕ್ಟು ಕೂಡ ಮಾಡಿದ್ದಾರೆ ಸ್ಪೀಕರ್ ಅವರು. ನನಗೆ ದಮ್ಮಿತ್ತು, ನಾನ್ ಸಸ್ಪೆಂಡ್ ಮಾಡಿದ್ದೀನಿ, ಹಿಂದೆ ಇದ್ದಂತ ಸ್ಪೀಕರ್ಗಳಿಗೆ ದಮ್ ಇರ್ಲಿಲ್ಲ, ಅದಕ್ಕೆ ಮಾಡಿಲ್ಲ ಅಂತ ಹೇಳಿದ್ರು. ಇವಾಗ ಹಿಂದೆ ಇದ್ದಂತ ಸ್ಪೀಕರ್ಗಳ ಕತೆ ಏನಂಗಾರೆ? ಎಂತೆಂತ ಮಹಾನ್ ವ್ಯಕ್ತಿಗಳು, ಹಾ ಈ ದೇಶ ಈ ರಾಜ್ಯಕ್ಕೆ ಕೊಡುಗೆಗಳನ್ನ ಕೊಟ್ಟಂತ ಆ ಸ್ಪೀಕರ್ಗಳು, ಅವ್ರ ಕತೆ ಏನಾಗ್ಬೇಕೀಗ? ಕೋಳಿವಾಡರು ಒಬ್ರು ರಿಯಾಕ್ಟ್ ಮಾಡಿದಾರೆ ಅದಕ್ಕೆ, ಸ್ಪೀಕರ್ ಆಗಿದ್ರು, ಈ ಭಾಷೆ ಎಲ್ಲ ಉಪಯೋಗ ಸರಿ ಇಲ್ಲ ಅಂತ ಹೇಳಿದ್ದಾರೆ. ಕೆಲವರು ಇಲ್ಲ, ದೈವಾಧೀನರು ಔಟಿದ್ದಾರೆ, ಇನ್ ಕೆಲವರು ಇದ್ದಾರೆ, ಅವ್ರ ಕತೆ ಏನು? ನಿಮ್ ದಮ್ಮು ತಾಕತ್ತು ಇವೆಲ್ಲ ಆ ಸ್ಪೀಕರ್ಗಳಿಗೆ ಎಷ್ಟು ಅವಮಾನ ಮಾಡಿದ್ದೀರಾ ನೀವೆಲ್ಲ? ಇದು ಸರಿಯಾದಂತ ಕ್ರಮ ಅಲ್ಲ, ಇದು ಪಾರ್ಶಾಲಿಟಿ ಅಂತಾರೆ. ಯಾರೋ ನಿಮ್ಮವರು ಯಾರ್ಯಾರೋ ಎಲೆಕ್ಟ್ ಆಗದಿದ್ದವ್ರು ಬಂದ್ರೆ ಅವ್ರನ್ನ ಡ್ಯಾಸ್ ಕರೆದು ಚೇರ್ ಮೇಲೆ ಕೂತ್ಕೊಂಡು ಆ ಸ್ಪೀಕರ್ ಸ್ಥಾನದಲ್ಲಿ ಕೂತ್ಕೊಂಡು ಫೋಟೋ ತೆಗೆಸ್ಕೊಳೋದು ಅಪರಾಧ ತಾನೆ?
ನಮ್ಮ ಎಲೆಕ್ಟೆಡ್ ನಾವ್ ಯಾರಿಗೆ ಹೋರಾಟ ಮಾಡಿದ್ದು? ನಿಮ್ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ವಿರುದ್ಧವಾದಂತ ಹೋರಾಟ ನಮ್ದು, ಮುಸ್ಲಿಮರ ಮೀಸಲಾತಿ ವಿರುದ್ಧವಾದಂತ ಹೋರಾಟ ನಮ್ದು, ಸಂವಿಧಾನದ ಅಂಬೇಡ್ಕರ್ ಸಂವಿಧಾನದ ವಿರುದ್ಧವಾಗಿ ಈ ಮೀಸಲಾತಿಯನ್ನ ತಂದಿದ್ದೀರಿ ಅನ್ನೋದು ವಿರುದ್ಧವಾದಂತ ಹೋರಾಟ. ಈ ಹೋರಾಟಕ್ಕೆ ನೀವು ಗೌರವ ಕೊಡಬೇಕಾಗಿತ್ತು. ಅದು ಬಿಟ್ಟು ನಮ್ಮ ಹದಿನೆಂಟು ಜನ ಯೋಧರನ್ನ, ಬಿಜೆಪಿ ಯೋಧರವರು, ನಾವು ಹಿಂದೆ ಎಲ್ಲ ಎಮರ್ಜೆನ್ಸಿಯಲ್ಲಿ ಹೋರಾಟ ಮಾಡಿದಿರಿ, ಬಹಳಷ್ಟು ಜನ ಇಲ್ಲೆಲ್ಲ ಹೋರಾಟ ಮಾಡಿ ಜೈಲು ವಾಸ ಎಲ್ಲ ಅನುಭವಿಸ್ ಬಂದಿದ್ದೀರಿ. ನಮ್ಗೇನ್ ಇದೇನು ಹೊಸದಲ್ಲ. ನಾನು ವಿಶ್ವನಾಥ್ಗೆ ಕೇಳಿದೆ, ಏನಪ್ಪಾ ಅಂತ ಹೇಳಿದೆ, ಇನ್ನ ಆರು ತಿಂಗಳು ಎಕ್ಸ್ಟ್ರಾ ಮಾಡ್ಲಿ ಅಂತ ಹೇಳಿದ್ರು ಅವರು. ನಾವ್ ಯಾವ್ದಕ್ಕೂ ಜಗ್ಗಲ್ಲ ಬಗ್ಗಲ್ಲ, ಪ್ರಶ್ನೆನೇ ಇಲ್ಲ ಇದಕ್ಕೆ. ನಮ್ಮ ಹೋರಾಟ ನಾವು ಮುಂದುವರಿಸ್ತೀರಿ ನ್ಯಾಯಯುತವಾಗಿ. ನಾವು ಗವರ್ನರ್ನು ಭೇಟಿ ಮಾಡಿ ಗವರ್ನರ್ಗೂ ವಿನಂತಿ ಮಾಡಿದ್ದೀರಿ ವಿನಂತಿ ಮಾಡಿದ್ದೀರಿ ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿ ಕೂಡಲೇ ಅವ್ರನ್ನ ವಾಪಸ್ ಅಮಾನತ ವಾಪಸ್ ಪಡಿಬೇಕು. ಅವರು ಪ್ರಜಾಪ್ರಭುತ್ವದ ರೀತಿ ಏನ್ ಎಲೆಕ್ಟ್ ಆಗಿದ್ದಾರೆ, ಎಲೆಕ್ಟ್ ಆಗಿರೋ ಪ್ರಜಾಪ್ರಭುತ್ವ ಎಲೆಕ್ಟ್ ಆಗಿರೋರ್ಗೆ ಅವರ ಕೆಲಸ ಕಾರ್ಯಗಳನ್ನ ಮಾಡಕ್ಕೆ ಅನುವು ಮಾಡಿಕೊಡ್ಬೇಕು ಅನ್ನೋ ಆಗ್ರಹವನ್ನ ಇವತ್ತು ನಮ್ಮ ಪಾರ್ಟಿಯ ವತಿಯಿಂದ ನಾವು ಹೋರಾಟಗಳನ್ನ ನಾವು ಮಾಡ್ತಾ ಇದ್ದೀರಿ. ಉಳಿದಂಥದ್ದು ಬೆಲೆ ಏರಿಕೆ ಇವೆಲ್ಲಾನು ಕೂಡ ಅಲ್ಲಿ ಹನ್ನೊಂದು ಗಂಟೆಗೆ ನಮ್ಮ ಕಾರ್ಯಕ್ರಮ ಪ್ರಾರಂಭ ಆಗ್ತತೆ. ಇನ್ ಮುಂದೆ ಆದ್ರೂ ಕಾಂಗ್ರೆಸ್ ಅವರು ಈ ತರ ದೌರ್ಜನ್ಯಗಳನ್ನ ಹಿಂದೆ ದೇಶದ ಮೇಲೆ ಪ್ರಜಾಪ್ರಭುತ್ವವನ್ನ ಹಾಳು ಮಾಡುವಂತ ಎಮರ್ಜೆನ್ಸಿಯನ್ನೇ ತಂದ್ರಿ. ಇವತ್ತು ಕರ್ನಾಟಕದ ವಿಧಾನಸಭೆಯಲ್ಲೂ ಕೂಡ ಒಂದ್ ರೀತಿ ಎಮರ್ಜೆನ್ಸಿಯನ್ನ ತಂದಿದ್ದೀರ. ಕರ್ನಾಟಕದ ವಿಧಾನಸಭೆಯಲ್ಲೂ ಕೂಡ ಒಂದು ಸರ್ವಾಧಿಕಾರದ ಒಂದು ಘೋಷಣೆ ಆಗಿದೆ. ನಿಮ್ಮ ಹಳೆ ಚಾಳಿ ಬಿಡ್ಲಿಲ್ಲ ಅಂದ್ರೆ ರಾಜ್ಯದ ಜನ ನಿಮ್ಮನ್ನ ಕಾಂಗ್ರೆಸ್ ಅನ್ನ ತೂಚಿ ಅಂತ ಉಗಿದು ಓಡಿಸೋ ಅಂತ ಕಾಲ ಬಹಳ ದೂರ ಇಲ್ಲ ಅನ್ನೋ ಮಾತನ್ನ ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ ಹೋರಾಟಕ್ಕೆ ಸ್ಪಂದನೆ ಮಾಡಿ ಸ್ಪೀಕರ್ ಅವರು ನ್ಯಾಯಯುತವಾಗಿ, ಅವರು ಮಂತ್ರಿ ಆಗಕ್ ಮುಂಚೆ ನ್ಯಾಯಯುತವಾಗಿ ಈ ಒಂದು ಅಧಿಕಾರ, ಶಾಸಕರ ಅಧಿಕಾರಕ್ಕೆ ಮೊಟಕು ಮಾಡಬಾರ್ದು ಅನ್ನೋ ಒಂದು ಆಗ್ರಹವನ್ನ ಮಾಡ್ತಾ ಇದ್ದೀನಿ.